ದಲಿತರ ಏಳಿಗೆಗಾಗಿ ಜಾಂಬವ ಯುವಸೇನೆ ಸಂಘಟನೆಯನ್ನು ಸಂಸ್ಥಾಪಿಸಿ ರಾಜ್ಯದ ಉದ್ದಗಲಕ್ಕೂ ಶಾಖೆಗಳನ್ನು ಸ್ಥಾಪಿಸಿ ಹೋರಾಟಗಳ ಮುಖಾಂತರ, ಸೇವೆಗಳ ಮುಖಾಂತರ ದಲಿತರ ಏಳಿಗೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಸಿರುವ ಡಾಕ್ಟರ್ ರಮೇಶ್ ಚಕ್ರವರ್ತಿ ಅವರು ಒಳ ಮೀಸಲಾತಿ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಹಮ್ಮಿಕೊಂಡಿರುವ ಅರಬೆತ್ತಲೆ ಪ್ರತಿಭಟನೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾದಿಗ ಸಂಘಟನೆಗಳ ಒಕ್ಕೂಟದ ಪರವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ, ಹೊಸಕೋಟೆ ತಾಲೂಕುಗಳಿಂದ ಸಾವಿರಾರು ಜಾಂಬವ ಯುವ ಸೇನೆಯನ್ನು ಬಸ್ಸು, ಕಾರು, ಬೈಕ್ಗಳ ಮುಖಾಂತರವಾಗಿ ಹೊರಟು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ತಮಟೆ ಮೆರವಣಿಗೆ ನಡೆಸಿ ಅರಬೆತ್ತಲೆ ಮೆರವಣಿಗೆ ಮುಖಾಂತರವಾಗಿ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮನವಿಯನ್ನು ಸಲ್ಲಿಸಿ ಆಗಸ್ಟ್ 15ರ ಒಳಗಾಗಿ ಒಳ ಮೀಸಲಾತಿ ಜಾರಿಗೊಳಿಸದಿದ್ದರೆ ಪ್ರಾಣ ಹತ್ಯೆಗೂ ಸಿದ್ಧ, ಉಗ್ರ ಹೋರಾಟವನ್ನು ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ಬನ್ನಿ, ಈ ಹೋರಾಟದ ಹೆಜ್ಜೆ ಗುರುತುಗಳು ಹೇಗಿದ್ದವು ಎಂಬುದನ್ನು ನೋಡೋಣ. 4 ತಾಲೂಕುಗಳಿಂದ ಜಾಂಬವ ಯುವಸೇನೆ ಜಿಲ್ಲಾಧಿಕಾರಿ ಕಚೇರಿಯನ್ನ ತಲುಪಿ ಅಲ್ಲಿ ರಸ್ತೆ ತಡೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಕಿಲೋಮೀಟರ್ ಗಟ್ಟಲೆ ವಾಹನ ಸಂಚಾರ ದಟ್ಟಣೆ ಉಂಟಾಯಿತು. ಪೊಲೀಸರು ಮಧ್ಯಪ್ರವೇಶಿಸಿ ಪ್ರತಿಭಟನಾಕಾರರನ್ನ ಮನವೊಲಿಸಿ ಜಿಲ್ಲಾಧಿಕಾರಿಗಳ ಕಚೇರಿಯ ಕಡೆಗೆ ರ್ಯಾಲಿ ತೆರಳುವಂತೆ ಮಾಡಿದರು. ಇನ್ನು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ ಮಾದಿಗ ಸಮುದಾಯದ ಸಂಘಟನೆಗಳ ಒಕ್ಕೂಟ ಸೇರಿದಂತೆ ಜಾಂಬ ಯುವಸೇನೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡಿದರು. ಆಗಸ್ಟ್ 15ರ ಒಳಗಾಗಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಸಿದ್ದರಾಮಯ್ಯನ ಸರ್ಕಾರ ಇದಕ್ಕೆ ಮನ್ನಣೆ ನೀಡಿ ಜಾರಿಗೊಳಿಸಬೇಕು. ಇಲ್ಲದೆ ಹೋದಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಪ್ರತಿಭಟನೆ ಮಾಡಿ ಎಲ್ಲ ಜಿಲ್ಲಾ ಕಚೇರಿಗಳು, ವಿಧಾನಸೌಧ ಸೇರಿದಂತೆ ಎಲ್ಲ ತಾಲೂಕು ಕಚೇರಿಗಳಿಗೂ ಮುತ್ತಿಗೆ ಹಾಕುವ ಮುಖಾಂತರವಾಗಿ ಪ್ರತಿಭಟಿಸಲಾಗುವುದು. ಪ್ರಾಣ ಹತ್ಯೆಗೂ ಸಿದ್ಧ ಎಂಬ ಸಂದೇಶವನ್ನು ನೀಡುತ್ತಾ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಒಳ ಮೀಸಲಾತಿ ಈ ಕೂಡಲೇ, ಒಳ ಮೀಸಲು ಈ ಕೂಡಲೇ.
ಮಾಡಿಕೊಂಡಿರುವಂತಹ ಇತಿಹಾಸದಿಂದಲೇ ಇವತ್ತು ತೆಲಂಗಾಣ ಹೋರಾಟ ದಯಮಾಡಿ.
ಏನು ನಮ್ಮ ರಾಜನಾಯಕರುಗಳು ಏನಿದ್ದಾರೆ, ಆದೇಶದ ಮೇರೆಗೆ ಇವತ್ತು ನಮ್ಮ ಹೋರಾಟ ಹಮ್ಮಿಕೊಂಡಿದ್ದೇವೆ. ಮನೆ ಒಂದು, ನೂರಾರು ಬಾಗಿಲು, ಜಾತಿ ಒಂದೇ, ಸಾವಿರಾರು ಸಂಘಟನೆ. ಏನೇ ಮಾಡಿದ್ರು, ಎಷ್ಟೇ ಹೋರಾಟ ಮಾಡಿದ್ರು ಕೂಡ ನಮಗೆ ಮೀಸಲಾತಿ ಸಿಗ್ತಾ ಇಲ್ಲ. ತಟ್ಟಕ ಚಿಲ್ಲರೆ ಕಾಸು ಹಾಕೊಂಡು ಜೀವನ ಮಾಡುವಂತವ್ರು ಕೂಡ ಇವತ್ತು ರಾಜನಾಯಕರಾಗ್ಬೇಕು. ಪೇಪರ್ ಹಾಕುವಂತವ್ರು ಕೂಡ ಇವತ್ತು ರಾಜನಾಯಕನಾಗ್ಬೇಕು. ರಾಜ್ಯ ಸರ್ಕಾರದಲ್ಲಿ ಸ್ಥಾನಮಾನಗಳು ಪಡ್ಕೋಬೇಕು. 3% ಇರುವಂತ ವ್ಯಕ್ತಿಗಳು ಅವರು ರಾಜನಾಯಕರಾಗ್ಬೇಕು ಅಂತ ಹೇಳಿ ಹೊರಟಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮಾದಿಗ ಸಮುದಾಯದವರು ಎಷ್ಟು ಜನ ಇದ್ದಾರೆ? ಇವತ್ತು ದಿನದಲ್ಲಿ ಒಳ ಮೀಸಲಾತಿ ಕೊಡೋದಕ್ಕೆ ಹೀನಾಮಾನವಾಗಿ ನಮ್ಮನ್ನ ಧೋರಣೆಯಿಂದ ನಮ್ಮನ್ನ ದೂರ ಹಾಕಿರುವಂತಹ ರಾಜ್ಯ ಸರ್ಕಾರ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಎಷ್ಟು ಮಟ್ಟಿಗೆ ಸಾಥ್ ಕೊಡ್ತು. ಆದಿಜಾಂಬವ ನಿಗಮ ಮಂಡಳಿ ಆಗ್ಬೇಕಾದ್ರೆ ಶಂಕರಪ್ಪನವರು ಇಲ್ಲ ಇದ್ದಾರೆ, ಎಷ್ಟು ಶ್ರಮ ಪಟ್ರು. ಎ ನಾರಾಯಣ ಸ್ವಾಮಿ ಅವರು ಎಷ್ಟು ಶ್ರಮ ಪಟ್ರು. ನನ್ನ ಸಮುದಾಯಕ್ಕೆ ಹಗಲಿರುಳು ಹೋರಾಟಗಳು ಮಾಡ್ಕೊಂಡ್ ಬಂದಿರಂತಹ ಎಷ್ಟೋ ಹೋರಾಟಗಾರರು. ಈ ರೀತಿ ಇರ್ಬೇಕಾದ್ರೆ ಈ ರಾಜ್ಯ ಸರ್ಕಾರ ನಮ್ಮ ಮೀಸಲಾತಿ ಕೊಡೋದ್ರಲ್ಲಿ ತೀರಾ ತೀರಾವಾಗಿ ನಮ್ಮನ್ನ ಶೋಷಿತರಾಗಿ ನೋಡ್ತಾ ಇದೆ. ಹೀಗಾಗಿ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ 31 ಜಿಲ್ಲೆಗಳಲ್ಲೂ ಕೂಡ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಎಲ್ಲರೂ ಇವತ್ತು ಪ್ರತಿಭಟನೆಗಳ ಹಮ್ಮಿಕೊಂಡು ಮನವಿಗಳು ಕೊಡ್ತಾ ಇದ್ದಾರೆ. ಈ ಮನವಿಗೆ ಮಣಿತೀರಾ ಇದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅನ್ನೋದು ರಾಜನಾಯಕರು ನನ್ನ ಸಮುದಾಯದವರು ತೀರ್ಮಾನ ತಗೊಂತಾರೆ. ಆ ತೀರ್ಮಾನದ ಮೇರೆಗೆ ನಾವು ಇರ್ತೇವೆ. ದಯಮಾಡಿ ಪ್ರತಿಯೊಬ್ಬರು ಈ ಹೋರಾಟಕ್ಕೆ ಸಾಥ್ ಕೊಟ್ಟಂತ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳ್ತೇನೆ. ಜೈ ಭೀಮ್.